ಏನು ಕಟ್ತೀಯ ಅಪ್ಪಾಜಿ?
ಬಿಲ್ಡಿಂಗ್.
ಅದು ಯಾವ ಕಲರ್ ಅದು ಮನೆ?
ಇವ.
ಹಾಂ, ಏ ಅರೆ ಏನೋ ಮಾಡಿದ್ಯಲ್ಲ ಮಗಳೇ, ಸ್ಪೈಡರ್ ಮ್ಯಾನ್ ಮಾಡಿಯೇ? ಹೌದಾ? ನೀವು ಆಟೋ ಸಾಮಾನ ಕಾರುಣ್ಯರ ಮನೇಲಿ ಯಾಕೆ ತಗೊಂಬಂದ್ರಿ? ಹಾಂ, ಹಾಂ, ನೋಡಿದೆ ನೋಡಿದೆ ಮಗಳೇ, ನೋಡಿದೆ. ವೇದಾಂತ ಸ್ಕೂಲಿಗೆ ಹೋದ್ರಲ್ಲ, ಅನುರಾಧ ಮೇಡಮ್ ಏನು ಹೇಳ್ಕೊಟ್ಟಿದ್ರಪ್ಪ? ವೇದಾಂತ, ಅದು ಯಾವ ಕಲರ್ ಮನೆ? ಏ ಯೆಲ್ಲೋ ಕಲರ್. ಹಾಂ, ಯಾವುದು ಮಗಳೇ? ವೇದಾಂತ ಮೇಡಮ್ 8 ಹೇಳ್ಕೊಟ್ರ ಇವತ್ತು? ಹಾಂ, ಆರು ಮಗಳೇ, ಅಣ್ಣಂಗೆ ಏನು ಬರಲ್ಲ, ಏನು ಬರಲ್ಲ ಅಲ್ಲ?
ಹಂಗೆ ಬರ್ತವೆ.
ಎಲ್ಲಿ ಏನು ಬರ್ತವೆ? 1 2 3 ಹೇಳು ಮತ್ತೆ ನೋಡೋಣ. ಅಯ್ಯೋ, ಬಂದ್ಲು ಬಂದ್ಲು ಕಾರುಣ್ಯ ಬಂದ್ಲು. ಅಪ್ಪಾಜಿ 1 2 3 10 ತಕ ಹೇಳ. ಬಂದ್ರು ಬಂದರು, ಬನ್ರಿ ಬನ್ರಿ
ಬನ್ರಿ ಬನ್ರಿ
ಬನ್ರಿ ಬನ್ರಿ.
ಬನ್ರಿ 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 ಬನ್ರಿ.
ಏನಂತಿಂದ ನೀನು? ಸೇಬು ಎತ್ಕೊಡ್ಲಾ? ಹಾಂ, ತಿಂತೀಯಾ?
ಅಬಡ ಬಾ ಕಿಕ್ಕೊಬಿಡಿ ಸೇಬು.
ಓಯ್, ಮನೆ ಕಟ್ಟೆ ಬಿಟ್ಟಲ್ಲ, ಮನೆ ಮನೆ ಕಟ್ಟೆ ಬಿಟ್ಟೆ.
ಹ್ಞೂ ಹ್ಞೂ
ಅಪ್ಪಾಜಿ ಕಾರುಣ್ಯಗೆ 1 2 3 ಬರಲ್ಲ, ನೀನು ಹೇಳ್ಕೊಡು ಮನೆ. ಓ ಹ್ಞೂ
ನಾನು ಬರ್ತವೆ.
ಹೇಳು ಮತ್ತೆ ನೀನು. ಈಗ ಯಾರು ಚೆನ್ನಾಗಿ ಹೇಳ್ತಾರೆ ನೋಡ್ತೀನಿ. 1 2 3 ನಾನು
ಹೇಳ್ತೀನಿ.
ಹೇಳು.
ಅಪ್ಪ, ನಾನು ಬೇರೆ ಬಾರ್ ಕಟ್ಟಾಡ್ತೀನಿ.
ಹಾಂ ಮಗಳೇ, ನೀನು ಸಂಡೇ ಮಂಡೇ ಹೇಳು ಮಗಳೇ. ಹಾಂ, ಸಂಡೇ ಮಂಡೇ ಎಲ್ಲ ಅದು ನೋಡಿದೆ.
ಅಲ್ಲ ಅದು. ನಾನು ಅಯ್ಯೋ.
ಅಯ್ಯೋ,
ನಾನು ಅಲ್ಲಿ.
ಹಾಂ ಹಾಂ ಹ್ಞೂ ಯೂಟ್ಯೂಬ್ ಯೂಟ್ಯೂಬ್. ಹ್ಞೂ
ಪಟ್ಟು ಪಟ್ಟು.
ಯೂಟ್ಯೂಬ್ ಜಾಗ ಬಿಡು ಮಗಳೇ, ಅಣ್ಣ ಕಾಣಲ್ಲ. ಯೂಟ್ಯೂಬ್ ಮಾಡ್ತಾರ ಅವನು ಯೂಟ್ಯೂಬಾ. ಏನದು? ಎಂಥದ್ದು? ಪಿಲ್ಪಂಟ ಎಲಿಫೆಂಟಾ? ಹಾಂ ಅಪ್ಪಾಜಿ, ಏನು ಜೋಡಿಸಿದ್ಯಲ್ಲ ಅದು ಮನೆ?
ಹಲೋ.
ಪಿಲಿಪಂ.
ಓ, ಹೋಯ್ತು ಹೋಯ್ತು ಟ್ರೈನು. ಅಲ್ಲೆಲ್ಲೆಲ್ಲ ಯಾರು ಏನು ಮಾಡೋಳೆ. ಆಯ್ ಕಳ್ಳಿ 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 ನೀನು.
ಅಲ್ಲ.
ಹಾಂ.
ಅಲ್ಲಿದ್ದೀನಿ.
ಇಲ್ಲಿ ಬಂದಿದ್ದೆ, ಅಣ್ಣ ಬಂದಿದ್ದೆ ನೋಡು.